ಮಂಡ್ಯ ತಾಲೂಕಿನ ಕೆರಗೋಡು ಗ್ರಾಮದಲ್ಲಿ ಧ್ವಜಸ್ತಂಭದಲ್ಲಿ ಹನುಮ ಧ್ವಜವನ್ನ ಹಾರಿಸಿದ ಬಳಿಕ ಅದನ್ನ ಇಳಿಸಿದ ಸಂಬಂಧ ಈಗ ಕರ್ನಾಟಕ ಬಿಜೆಪಿಯ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್, ಕರ್ನಾಟಕ ಬಿಜೆಪಿಯ ರಾಜ್ಯಾಧ್ಯಕ್ಷ ಮರಿಹುಲಿ, ಮೀನಿನ ಮರಿ, ರಾಜಾಹುಲಿಯ ಮಗ ಯಡಿಯೂರಪ್ಪನವರ ಮಗ BY Vijayendra ಮತ್ತು ಸದ್ಯಕ್ಕೆ ಬಿಜೆಪಿಯ ತೆಕ್ಕೆಯ ಒಳಗಿರುವಂತಹ ಮಾಜಿ ಮುಖ್ಯಮಂತ್ರಿ HD ಕುಮಾರಸ್ವಾಮಿಯವರು siddaramaiahನವರ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ. ಹಿಂದೂ ವಿರೋಧಿ ನಡೆ ಅಂತೇಳಿ ನಾಳೆ ರಾಜ್ಯಾದ್ಯಂತ ಪ್ರತಿಭಟನೆಗೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಕರೆ ಕೊಟ್ಟಿದ್ದಾರೆ. ವಿಜಯೇಂದ್ರ ಅವರು ಕೂಡ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಶಾಸಕರನ್ನ ಕರೆದಿಲ್ಲ ಎನ್ನುವ ಕಾರಣಕ್ಕೆ ಇಷ್ಟೆಲ್ಲ ನಡೆಬೇಕೆ, ಲಾಠಿ ಚಾರ್ಜ್ ಮಾಡಲು ಆದೇಶ ಕೊಟ್ಟವರು ಯಾರು, ಕೆರಗೋಡು ಯುವಕರ ಜೊತೆಗೆ ನಾನಿದ್ದೇನೆ ಅಂತೇಳಿ ಪುಂಖಾನುಪುಂಖವಾಗಿ ಟ್ವೀಟ್ಗಳನ್ನು ಮಾಡಿದ್ದಾರೆ. ಪುಂಖಾನುಪುಂಖವಾಗಿ ಟ್ವೀಟ್ಗಳನ್ನು ಮಾಡಿದ್ದಾರೆ ಆರ್ ಅಶೋಕ್, ವಿಜಯೇಂದ್ರ ಮತ್ತು HD ಕುಮಾರಸ್ವಾಮಿ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನಿದು ವಿವಾದ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಮುಖ್ಯಮಂತ್ರಿಗಳೇ ದಾಖಲೆಯನ್ನು ಬಿಡುಗಡೆ ಮಾಡಿದ್ದಾರೆ. ಈ ದಾಖಲೆಗಳ ಪ್ರಕಾರ 18ನೆಯ ತಾರೀಕು ಅಂದರೆ ಇದೇ ತಿಂಗಳು ಮಂಡ್ಯ ತಾಲೂಕು ಕೆರಗೋಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೆರಗೋಡು ಗ್ರಾಮದ ಶ್ರೀ ಗೌರಿ ಶಂಕರ ಸೇವಾ ಟ್ರಸ್ಟ್ನವರು ಗ್ರಾಮ ಪಂಚಾಯಿತಿಗೆ ಒಂದು ಅರ್ಜಿಯನ್ನು ಸಲ್ಲಿಸ್ತಾರೆ 29ನೆಯ ತಾರೀಕು ಡಿಸೆಂಬರ್ನಲ್ಲಿ. ಆ ಅರ್ಜಿಯಲ್ಲಿ 35 ವರ್ಷಗಳಿಂದ ಕೆರಗೋಡು ಗ್ರಾಮದಲ್ಲಿ ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಂಡಿದ್ದು, ಕೆರಗೋಡು ರಂಗಮಂದಿರದ ಆವರಣದಲ್ಲಿ ಧ್ವಜಸ್ತಂಭ ನಿರ್ಮಿಸಲು ಅವಕಾಶ ಮಾಡಿಕೊಡಬೇಕೆಂದು ಮತ್ತು this is very important, ಆ ಧ್ವಜಸ್ತಂಭದಲ್ಲಿ ತ್ರಿವರ್ಣ ಧ್ವಜ ಹಾಗೂ ಕರ್ನಾಟಕದ ಬಾವುಟ ಹಾರಿಸಲು ಒಪ್ಪಿರುತ್ತಾರೆ. ಗೌರಿಶಂಕರ ಸೇವಾ ಟ್ರಸ್ಟ್ನವರು ಕೆರಗೋಡು ಗ್ರಾಮ ಪಂಚಾಯತಿಗೆ 29ನೇ ತಾರೀಕು ಡಿಸೆಂಬರ್ನಲ್ಲಿ ಕೊಟ್ಟಿರುವಂತಹ ಅರ್ಜಿಯಲ್ಲಿ ಕೊಟ್ಟಿರುವಂತಹ ಮಾಹಿತಿಯ ಪ್ರಕಾರ ಆ ಧ್ವಜಸ್ತಂಭದಲ್ಲಿ ತ್ರಿವರ್ಣ ಧ್ವಜ ಮತ್ತು ಕರ್ನಾಟಕದ ಬಾವುಟವನ್ನು ಹಾರಿಸಲು ಒಪ್ಪಿರುತ್ತಾರೆ. ಗ್ರಾಮ ಪಂಚಾಯಿತಿಯ ಷರತ್ತುಗಳಿಗೆ ಬದ್ಧರಾಗಿ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಈ ಸಂಬಂಧ ಸಾಮಾನ್ಯ ಸಭೆಯಲ್ಲಿ ನಿರ್ಧಾರವನ್ನು ಕೈಗೊಂಡು ಸ್ಥಳ ಮಹಜರು ಮಾಡಿ ಧ್ವಜಸ್ತಂಭ ನಿರ್ಮಿಸಲು ಯಾವುದೇ ಆಕ್ಷೇಪಣೆಗಳು ಇಲ್ಲ ಮತ್ತು ಕಾನೂನಿನ ಅನ್ವಯ ಷರತ್ತುಗಳಿಗೆ ಒಳಪಟ್ಟು ಧ್ವಜಸ್ತಂಭ ನಿರ್ಮಿಸಲು ಅನುಮತಿ ಪತ್ರವನ್ನು ಕೊಡಲಾಗಿದೆ. ಏನೆಲ್ಲ ಇದೆ? ಧ್ವಜಸ್ತಂಭದಲ್ಲಿ ರಾಷ್ಟ್ರಧ್ವಜ ಮತ್ತು ಕನ್ನಡ ಬಾವುಟವನ್ನು ಮಾತ್ರ ಹಾರಿಸತಕ್ಕದ್ದು, ಬೇರೆ ಯಾವುದೇ ಧಾರ್ಮಿಕ ರಾಜಕೀಯ ಪಕ್ಷದ ಬಾವುಟವನ್ನ ಹಾರಿಸಲಿಕ್ಕೆ ಅವಕಾಶಗಳಿಲ್ಲ ಆ ಧ್ವಜಸ್ತಂಭದಲ್ಲಿ. ಧ್ವಜ ಆರೋಹಣ ಮಾಡುವ ಸಮಯ ಬೆಳಗ್ಗೆ 7ರಿಂದ ಸಂಜೆ 5:30, 5:45ಕ್ಕೆ ಧ್ವಜವನ್ನು ಇಳಿಸಬೇಕು. ಧ್ವಜಾರೋಹಣಕ್ಕೆ ಸಂಬಂಧಿಸಿದಂತೆ ಸರ್ಕಾರ ಮಾರ್ಪಾಡು ಮಾಡುವ ಸುತ್ತೋಲೆಗಳಿಗೆ ಬದ್ಧವಾಗಿರತಕ್ಕದ್ದು, ಯಾವುದೇ ಗಲಭೆಗಳಿಗೆ ಅವಕಾಶ ಮಾಡಿಕೊಡದಂತೆ ಬದ್ಧವಾಗಿರತಕ್ಕದ್ದು. ಧ್ವಜ ಆರೋಹಣ ಮಾಡುವ 3-4 ದಿನಗಳ ಮುಂಚಿತವಾಗಿ ಗ್ರಾಮ ಪಂಚಾಯಿತಿ ಮತ್ತು ಕೆರಗೋಡು ಪೊಲೀಸ್ ಠಾಣೆಗೆ ಮಾಹಿತಿಯನ್ನು ಕೊಡತಕ್ಕದ್ದು ಅಂತೇಳಿ ಷರತ್ತುಗಳನ್ನು ವಿಧಿಸಿ ಅನುಮತಿಯನ್ನು ಕೊಡ್ತಾರೆ. ಜೊತೆಗೆ ಮುಚ್ಚಳಿಕೆಯನ್ನು ಬರೆದುಕೊಡ್ತಾರೆ ಗೌರಿಶಂಕರ ಸೇವಾ ಟ್ರಸ್ಟ್ನವರು. ಮಂಡ್ಯ ತಾಲೂಕು ಕೆರಗೋಡು ಗ್ರಾಮದ ಶ್ರೀ ಗೌರಿಶಂಕರ ಸೇವಾ ಟ್ರಸ್ಟ್ ಆದ ನಾವು ಕೆರಗೋಡು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಅಂದ್ರೆ PDOಗೆ ಬರೆದುಕೊಟ್ಟ ಮುಚ್ಚಳಿಕೆಯ ಪತ್ರ. ಕೆರಗೋಡು ಗ್ರಾಮದ ರಂಗದಲ್ಲಿ ಧ್ವಜಸ್ತಂಭ ನಿರ್ಮಿಸಲು ನಾವುಗಳು ಅನುಮತಿ ಕೋರಿದ್ದು ಸರಿಯಷ್ಟೇ. ಸದರಿ ಧ್ವಜಸ್ತಂಭ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ನಿಮ್ಮ ನಿಬಂಧನೆಗಳಿಗೆ ಯಾವ ಷರತ್ತುಗಳನ್ನು ಪಂಚಾಯಿತಿ ಕಾನೂನಿನ ಪ್ರಕಾರ ವಿಧಿಸಿದೆಯೋ ಆ ನಿಬಂಧನೆಗಳಿಗೆ ಒಪ್ಪಿಕೊಂಡಿದ್ದು, ಯಾವುದೇ ಲೋಪದೋಷ ಅಹಿತಕರ ಘಟನೆಗೆ ಸಂಬಂಧಿಸಿದಂತೆ ಹಾಗೂ ಯಾವುದೇ ರೀತಿಯ ಲೋಪದೋಷವಾದಲ್ಲಿ ನಾವು ಜವಾಬ್ದಾರರಾಗಿರುತ್ತೇವೆ ಅಂತೇಳಿ ಬರ್ಕೊಟ್ಟಿದ್ದಾರೆ ಮುಚ್ಚಾಳಿಕೆಯನ್ನ. ಈ ಧ್ವಜಸ್ತಂಭದಲ್ಲಿ ರಾಷ್ಟ್ರಧ್ವಜ, ತ್ರಿವರ್ಣ ಧ್ವಜ ಮತ್ತು ಕನ್ನಡ ಧ್ವಜವನ್ನ ಬಿಟ್ಟು ಬೇರೆ ಯಾವುದೇ ರಾಜಕೀಯ ಅಥವಾ ಧರ್ಮದ ಬಾವುಟವನ್ನ ಹಾರಿಸುವುದಿಲ್ಲ ಅಂತೇಳಿ ಸ್ವತಃ ಗೌರಿಶಂಕರ ಟ್ರಸ್ಟ್ನವರು 17ನೆಯ ತಾರೀಕು, ಜನವರಿ 17ನೆಯ ತಾರೀಕು ತಾವು ಅರ್ಜಿಯನ್ನು ಸಲ್ಲಿಸಿ ಆ ಅರ್ಜಿಗೆ ಅನುಮತಿ ಸಿಕ್ಕ ಬಳಿಕ 17ನೆಯ ತಾರೀಕು ಮುಚ್ಚಳಿಕೆಯನ್ನು ಬರ್ಕೊಡ್ತಾರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ PDOಗೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಟಸೆ ಪೇಪರ್ ಕೂಡ ಇದೆ. ಅಂದ್ರೆ ಮುಚ್ಚಳಿಕೆ ಅಂತ ಹೇಳಿದ್ರೆ ಛಾಪಾ ಕಾಗದದಲ್ಲಿ 17ನೆಯ ತಾರೀಕು ತೆಗೆದಂತಹ ಖರೀದಿ ಮಾಡಲಾದಂತಹ ಛಾಪಾ ಕಾಗದದಲ್ಲಿ ಮುಚ್ಚಳಿಕೆಯನ್ನು ಬರೆದು ಕೊಡ್ತಾರೆ. ಯಾರು? ಗೌರಿಶಂಕರ ಸೇವಾ ಟ್ರಸ್ಟ್ನವರು. ನಿಯಮಗಳು ಅವರೇ ಒಪ್ಪಿಕೊಂಡಿರುವ ಹಾಗೆ ಅರ್ಜಿ ಸಲ್ಲಿಸುವ ವೇಳೆ, ಡಿಸೆಂಬರ್ ತಿಂಗಳಲ್ಲಿ ಸಲ್ಲಿಸಿದಂತಹ ಅರ್ಜಿಯ ವೇಳೆ ಗೌರಿಶಂಕರ ಸೇವಾ ಟ್ರಸ್ಟ್ನವರು ಒಪ್ಪಿಕೊಂಡಿರುವಂಥದ್ದೇನು? ರಾಷ್ಟ್ರಧ್ವಜ ಮತ್ತು ಕನ್ನಡ ಧ್ವಜ, ಕನ್ನಡದ ಬಾವುಟ, ಇದು ಎರಡನ್ನ ಹಾರಿಸ್ತೀವಿ. ಬೇರೆ ಯಾವುದೇ ರಾಜಕೀಯ ಪಕ್ಷದ ಬಾವುಟವನ್ನಾಗ್ಲಿ ಅಥವಾ ಯಾವುದೇ ಧರ್ಮಕ್ಕೆ ಸೇರಿದ ಬಾವುಟವನ್ನಾಗ್ಲಿ ನಾವು ಆರಿಸಲ್ಲ ಅಂತೇಳಿ ಅವರೇ ಒಪ್ಕೊಂಡು ಮುಚ್ಚಳಿಕೆ ಅರ್ಜಿಯಲ್ಲೂ ಕೂಡ ಹೇಳಿರ್ತಾರೆ ಅದನ್ನ. ಜೊತೆಗೆ ಪ್ರತ್ಯೇಕವಾಗಿ ಮುಚ್ಚಳಿಕೆಯಲ್ಲೂ ಕೂಡ ಜನವರಿ 17ನೇ ತಾರೀಕು ಬರ್ಕೊಡ್ತಾರೆ. ಸೊ ಈ ನಿಯಮಗಳಿಗೆ, ಈ ಷರತ್ತುಗಳನ್ನು ಉಲ್ಲಂಘಿಸಿರುವ ಕಾರಣ ಈಗ ಸರ್ಕಾರ ಮಾಡಬೇಕಾಗಿರೋದು ಇದಿಷ್ಟೇ. ಕಾರಣ ಏನು ಅಂತ ಹೇಳಿದ್ರೆ, ನಾವೇ ಜವಾಬ್ದಾರರು ಒಂದು ವೇಳೆ ಅಹಿತಕರ ಘಟನೆಗಳು ನಡೆದ್ರೆ ಅಂತೇಳಿ ಮುಚ್ಚಳಿಕೆಯನ್ನ ಸ್ವತಃ ಗೌರಿಶಂಕರ ಸೇವಾ ಟ್ರಸ್ಟ್ನವರೇ ಬರ್ಕೊಟ್ಟಿರೋದ್ರಿಂದಾಗಿ there should be an FIR against that trust itself. ಯಾರು ಮುಚ್ಚಳಿಕೆಯನ್ನ ಬರೆದು ಕೊಟ್ಟಿದ್ದಾರೆ ಮಹಾನುಭಾವರು, ಸಿಗ್ನೇಚರ್ ಅನ್ನು ಯಾರು ಮಾಡಿದ್ದಾರೆ ಅವ್ರ ಮೇಲೆ FIRಗಳಾಗಬೇಕು. Because ಈ ಸತ್ಯಾಂಶವನ್ನ ಮುಚ್ಚಿಟ್ಟು ಕರ್ನಾಟಕದಲ್ಲಿ 2 ಬಾರಿ ಮುಖ್ಯಮಂತ್ರಿ ಆಗಿದ್ದಂತಹ ಮಾಜಿ ಪ್ರಧಾನಿಗಳ ಮಗ ಆಗಿರ್ತಕ್ಕಂತಹ ಶಾಸಕಾಂಗ ಪಕ್ಷವೊಂದರ ನಾಯಕನಾಗಿರುವಂತಹ HD Kumaraswamy ಅವರು ಕೂಡ ಹನುಮನ ಭಕ್ತರ ಮೇಲೆ ಹಲ್ಲೆ ಮಾಡಿದ್ದಾರೆ ಎನ್ನುವಷ್ಟರ ಮಟ್ಟಿಗೆ ಕೋಮು ವಿಷಬೀಜವನ್ನ ಬಿತ್ತಲಿಕ್ಕೆ ಬಿಜೆಪಿಯ ಜೊತೆಗೆ ಸೇರಿಕೊಂಡು ಹವಣಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ it's the most dangerous thing. ಇನ್ನು ವಿರೋಧ ಪಕ್ಷದ ನಾಯಕ, ಜವಾಬ್ದಾರಿಯುತ ಸ್ಥಾನದಲ್ಲಿ ಇರುವಂತಹ ವಿರೋಧ ಪಕ್ಷದ ನಾಯಕ ಈ ರಾಜ್ಯಕ್ಕೆ ಏನು ಆಗಬೇಕು ಅದನ್ನ ಮಾಡೋದನ್ನ ಬಿಟ್ಟು ಬಿಟ್ಟು ಅರ್ಜಿ ಸಲ್ಲಿಸಿದ ದಾಖಲೆಗಳನ್ನೆಲ್ಲ ಪರಿಶೀಲನೆ ಮಾಡದೆ ನಾಳೆ ರಾಜ್ಯಾದ್ಯಂತ ಪ್ರತಿಭಟನೆಗೆ ಕರೆ ಕೊಡ್ತೀನಿ ಅಂತ ಹೇಳಿದ್ರೆ, ಇನ್ನು BY Vijayendra, ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರ ಮಗ, ಯಡಿಯೂರಪ್ಪನವರ ಅವಧಿಯಲ್ಲಿ ಇಂತಹ ಯಾವ ಯಡಿಯೂರಪ್ಪನವರು ಹಿಜಾಬ್ ವಿಷಯ ಬಂದಾಗಲೂ ಕೂಡ ಇಂತಹ ಘಟನೆಗಳು ಆಗಬಾರದು ಅಂತೇಳಿ ತಿಳಿ ಹೇಳಿದ್ರು ಬಿಜೆಪಿಯವರಿಗೆ. ಸೊ ವಿಜಯೇಂದ್ರ ಅವರು ತಮ್ಮ ತಂದೆಯ ಕಡೆಯಿಂದ ಸ್ವಲ್ಪ ರಾಜಕೀಯ ಪ್ರಬುದ್ಧತೆಯ ಜ್ಞಾನವನ್ನು ಪಡೆದುಕೊಳ್ಬೇಕು. ವಿಜಯೇಂದ್ರ ರಾಜಕೀಯ ಪ್ರಬುದ್ಧತೆಯ ಕನಿಷ್ಠ ಜ್ಞಾನವನ್ನಾದರೂ ವಿಜಯೇಂದ್ರ ಅವರು ತಮ್ಮ ತಂದೆಯವರ ಕಡೆಯಿಂದ ಪಡೆದುಕೊಳ್ಬೇಕು. ಕಾರಣ, ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಹಿಜಾಬ್ ಪೀಕಿಗೆ ಹೋಗಿದ್ದಂತಹ ಸಂದರ್ಭದಲ್ಲಿ ಆ ವಿವಾದ, ಯಡಿಯೂರಪ್ಪನವರೇ ಅದನ್ನ ಈ ತರ ಆಗಬಾರದು ಅಂತೇಳಿ ಹೇಳಿದಂತಹ ಒಬ್ಬ ನಾಯಕ, ಅವರ ಮಗ ಈಗ ಅದನ್ನೇ ರಾಜಕೀಯ ಇಶ್ಯೂ. ಕಾರಣ ಏನು ಅಂತ ಹೇಳಿದ್ರೆ ಬೇರೆ ಏನು ಗೊತ್ತಿಲ್ಲ. ಕೇಂದ್ರ ಸರ್ಕಾರದಿಂದ ಅನುದಾನ ಬರಬೇಕಾ, ಅದ್ರ ಬಗ್ಗೆ ಹೋರಾಟ ಮಾಡೋ ಧೈರ್ಯವನ್ನ ತೋರ್ತಾ ಇಲ್ಲ. ಕುಮಾರಸ್ವಾಮಿ ಅವ್ರ ಕತೆ ಕೂಡ ಅಷ್ಟೇ, ಆರ್ ಅಶೋಕ್ ಕತೆ ಕೂಡ ಅಷ್ಟೇ. ಬರಗಾಲದ ಸಮಸ್ಯೆ ಇದೆ, ಅನುದಾನಗಳು ಬರಬೇಕು, ಅದ್ರ ಬಗ್ಗೆ ಮಾತಾಡ್ತಿಲ್ಲ. ಎಲೆಕ್ಷನ್ ಕುಮಾರಸ್ವಾಮಿ ಅವರ ಟ್ವೀಟ್ ನೋಡಿ ಆಶ್ಚರ್ಯ. Kumaraswamy is completely changed. ಬಿಜೆಪಿಯವರ ಎಲ್ಲಾ ಗುಣಲಕ್ಷಣಗಳು ಕುಮಾರಸ್ವಾಮಿಯವರನ್ನು ಆವರಿಸ್ಕೊಂಡ್ಬಿಟ್ಟಿದೆ. ಒಂದು ವೇಳೆ ಬಿಜೆಪಿಯ ಜೊತೆಗೆ ಮೈತ್ರಿ ಮಾಡಿಕೊಳ್ಳದೇ ಇದ್ದಿದ್ದರೆ ಕುಮಾರಸ್ವಾಮಿ ಅವರು ಈ ಟ್ವೀಟ್ಗಳನ್ನೆಲ್ಲ ಮಾಡ್ತಾ ಇರಲಿಲ್ಲ, ಈ ಘಟನಾವಳಿಗಳನ್ನ ಖಂಡಿಸ್ತಾ ಇದ್ರು. ರಾಷ್ಟ್ರಧ್ವಜ ಮತ್ತು ಕನ್ನಡ ಧ್ವಜ ಬಾವುಟ ಹಾರಿಸುವುದನ್ನು ಬಿಟ್ಟು ಧರ್ಮಧ್ವಜ ಹಾರಿಸುವುದನ್ನು ಕುಮಾರಸ್ವಾಮಿ ಅವರು ಒಂದು ವೇಳೆ ಅವರು ಬಿಜೆಪಿಯ ಜೊತೆಗೆ ಮೈತ್ರಿಯನ್ನ ಮಾಡಿಕೊಳ್ಳದೆ ಇದ್ದಿದ್ದರೆ ಖಂಡಿಸ್ತಾ ಇದ್ರು. ಆದ್ರೆ ಸಾಂದರ್ಭಿಕ ಶಿಶು ಅಂತೇಳಿ ಸ್ವತಃ ಕುಮಾರಸ್ವಾಮಿಯವರೇ ಈ ಹಿಂದೆ ಹೇಳಿಕೊಂಡಿರುವ ಪ್ರಕಾರ ಎಗೇನ್ ಈಗ ಅವರು ಬಿಜೆಪಿಯ ಮೈತ್ರಿಯ ಒಳಗಡೆ ಸಾಂದರ್ಭಿಕ ಶಿಶು ಅಷ್ಟೆ. ಬಟ್ ವಿಚಿತ್ರ, ವಿಜಯೇಂದ್ರ ಇನ್ನೂ ಆ ರಾಜಕೀಯ ಪಕ್ವತೆ ಮತ್ತೆ ಪ್ರಬುದ್ಧತೆ ಇನ್ನೂ ಬರಬೇಕು ವಿಜೇಂದ್ರನ್ ಅವರಿಗೆ. ಆರ್ ಅಶೋಕ್ ಧರ್ಮಕ್ಕೆ ಬಂದಂತಹ ಹುದ್ದೆ ಅದು. ಆರ್ ಅಶೋಕ್ ಅವರ ಹೋರಾಟದ ಲಕ್ಷಣಗಳನ್ನು ನೋಡಿಕೊಟ್ಟಂತಹ ಹುದ್ದೆ ಅಲ್ಲ ವಿರೋಧ ಪಕ್ಷದ ನಾಯಕ. ಕುಮಾರಸ್ವಾಮಿ ಅವ್ರದ್ದು ಅನಿವಾರ್ಯತೆ. ಬಿಜೆಪಿಯವರು ಈಗ ಏನೇ ಮಾಡಿದ್ರು ಕೂಡ ಕುಮಾರಸ್ವಾಮಿ ಅವರು ಅದನ್ನು ಒಪ್ಕೊಳ್ಳೇಬೇಕು. ಇಲ್ಲದಿದ್ರೆ ಕುಮಾರಸ್ವಾಮಿ ಅವರಿಗೇನೆ ಸಮಸ್ಯೆ. ಬಟ್ ಸತ್ಯಾಂಶ ಏನು ಅಂತ ಹೇಳಿದ್ರೆ ಡಾಕ್ಯುಮೆಂಟಲ್ಲೇ ಇದೆ. ಟ್ರಸ್ಟ್ನವರೇ ಹೇಳಿದ್ದಾರೆ, ಕನ್ನಡ ಧ್ವಜ ಮತ್ತು ರಾಷ್ಟ್ರಧ್ವಜ ಎರಡನ್ನು ಮಾತ್ರ ಹಾರಿಸ್ತೀವಿ ನಾವು, ಅದನ್ನು ಬಿಟ್ಟು ಬೇರೆ ಏನನ್ನು ಹಾರಿಸಲ್ಲ. ಮುಚ್ಚಳಿಕೆಯನ್ನು ಕೂಡ ಬರ್ಕೊಟ್ಟಿದ್ದಾರೆ, ಅಹಿತಕರ ಘಟನೆಗಳಾದ್ರೆ ನಾವೇ ಜವಾಬ್ದಾರು ಅಂತ. There should be action against ಅದು ಯಾರು ಮುಚ್ಚಳಿಕೆಯನ್ನು ಬರ್ಕೊಟ್ಟಿದ್ದಾರೆ. ಈಗ ಪ್ರತಿಭಟನೆಯ ಸಂದರ್ಭದಲ್ಲಿ ನಾಳೆ ಏನಾದರೂ ಹೆಚ್ಚು ಕಮ್ಮಿ ಆದ್ರೂ ಕೂಡ ಆ ಟ್ರಸ್ಟ್ನವರನ್ನ ಜವಾಬ್ದಾರರನ್ನಾಗಿ ಮಾಡಿ ಅವ್ರ ಮೇಲೆ FIR ಹಾಕಿ ಕಾನೂನು ಕ್ರಮಗಳನ್ನು ಕೈಗೊಳ್ಳಬೇಕು ಸರ್ಕಾರ ಅಷ್ಟೇ. That's only the solution. ಇಲ್ಲದಿದ್ರೆ ಇಂಥದ್ದು ನಡೀತಾ ಇರ್ತದೆ ಎಲೆಕ್ಷನ್ ಮುಗಿಯೋವರೆಗೆ, ಲೋಕಸಭಾ ಚುನಾವಣೆ ಮುಗಿಯೋವರೆಗೆ ಬಿಡಲ್ಲ ಇವರು.